Hi friends, welcome to my channel. Friends, ಇವಾಗ ಮಳೆಗಾಲ ಆದ್ದರಿಂದ ಮಲ್ಲಿಗೆ ಗಿಡದಲ್ಲಿ ತುಂಬಾ ಹುಳಗಳಾಗ್ತದೆ. ಹುಳಗಳಂದರೆ ಈ ಮಿಡತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತದೆ. ಈ ಮಿಡತೆಗಳು, ಹಾರುವ ಹುಳಗಳು, ಹಾಗೆ ಒಂದು ನ್ಯಾಚುರಲ್ ಆಗಿರುವಂಥ ಹುಳಗಳು ಗಿಡದಲ್ಲಿ ತುಂಬಾ ಜಾಸ್ತಿ ಇದೆ. ನನ್ನ ಗಿಡದಲ್ಲಿಯೂ ಕೂಡ ತುಂಬಾ ಜಾಸ್ತಿ ಉಂಟು. ಹಾಗೆ ವೈಟ್ ಫ್ಲೈಸ್ನ ಕಾಟ ಕೂಡ ಅಷ್ಟೇ ಜಾಸ್ತಿಯಾಗಿ ಉಂಟು. ಆದರೆ ವೈಟ್ ಫ್ಲೈಸ್ಗೆ ನಮಗೆ ಗೊತ್ತಿದೆ ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಹೇಳಿ, ಅದನ್ನು ಹಾಕಿದರೆ ಕಂಟ್ರೋಲ್ಗೆ ತರ್ಬೋದು. ಆದರೆ ಈ ಮಿಡತೆಗಳಿಗೆಲ್ಲ ನಮಗೆ ಏನು ಮಾಡಿದರೂ ಅದಕ್ಕೆ ಅಷ್ಟೊಂದು ಪವರ್ಫುಲ್ಲಾಗಿ ಮದ್ದು ಅಂತ ಕೆಮಿಕಲ್ ಶಾಪಲ್ಲಿ ಸಿಗ್ತದೆ. ಬಟ್ ನಾವು ಮನೆಯಲ್ಲೇ ಅಂದರೆ ಆರ್ಗ್ಯಾನಿಕ್ಕಾಗಿ ಮಾಡಿಕೊಳ್ಬೋದು. ಈ ಮಿಡತೆಗಳನ್ನೆಲ್ಲ ಇಂಥ ಸ್ಪ್ರೇ ಅಂದರೆ ಕೆಮಿಕಲ್ ಸ್ಪ್ರೇಯನ್ನು ಬಳಸದೆ ನಾವು ಆರ್ಗ್ಯಾನಿಕ್ ಸ್ಪ್ರೇಯಿಂದ ಕೂಡ ಕಂಟ್ರೋಲನ್ನು ಮಾಡ್ಕೊಳ್ಬೋದು. ಅದು ಹೇಗೆ ಎಂಬುದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ನಾನು ಇವಾಗ ಹಾಕಿಲ್ಲ ಮಾತ್ರ ಗಿಡಗಳಿಗೆ, ಇನ್ನೂ ಹಾಕಬೇಕು. ಹಾಕೋದು ಹೇಗೆ, ಎಷ್ಟು ml ಅನ್ನು ತೆಗೆದುಕೊಂಡು ಹಾಕ್ಕೊಳ್ಬೇಕು ಅನ್ನೋದ್ರ ಕೂಡ ಮಾಹಿತಿಯನ್ನು ನಾನು ಹಾಕುವಾಗ ಕೊಡ್ತೇನೆ. ಇವಾಗ ಆ ಸ್ಪ್ರೇ ಯಾವುದು, ಹೇಗೆ ಹಾಕ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲಾಗಿ ಹೇಳ್ತೇನೆ. ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಮಳೆಗಾಲ ಆದ್ದರಿಂದ ಗಿಡಗಳು ತುಂಬ ಹಳದಿ ಆಗ್ತದೆ. ಅಂದರೆ ಜಾಸ್ತಿಯಾಗಿ ಬಿಸಿಲು ಗಿಡಗಳಿಗೆ ಸಿಗದೇ ಇರುವ ಕಾರಣ ಇಂಥ ಸಮಸ್ಯೆಗಳು ಹುಟ್ಟಿಕೊಳ್ಳುವಂಥದ್ದು. ಇವಾಗ ಗಿಡದಲ್ಲಿ ಅಷ್ಟೇ ಹುಳಗಳು ಆಗ್ತದೆ. ಹುಳಗಳು ಅಂದರೆ ಈ ಮಿಡತೆಗಳು, ಹಾರುವ ಮಿಡತೆಗಳು, ಸಣ್ಣ ಸಣ್ಣ ಚಿಟ್ಟೆಗಳು, ಇಂಥದ್ದೆಲ್ಲ ಸಾಮಾನ್ಯವಾಗಿ ಗಿಡದಲ್ಲಿ ಕಂಡು ಬರ್ತದೆ. ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ನೀಮ್ ಆಯಿಲನ್ನು ತೆಗೆದುಕೊಳ್ಬೇಕು. Neem oil organic. ಇದರಲ್ಲಿ ತುಂಬ ಅಂದರೆ ಮಿಡತೆಗಳೆಲ್ಲ ಬರ್ತದೆ ನೋಡಿ, ಅದನ್ನೆಲ್ಲ ಇದರಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಈ ನೀಮ್ ಆಯಿಲ್ ಮತ್ತು ಸೋಪ್ ವಾಟರನ್ನು ಈ ನೀಮ್ ಆಯಿಲ್ಗೆ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಒಂದು ವೇಳೆ ನಿಮಗೆ ಸೋಪ್ ವಾಟರ್ ಸಿಗಲಿಲ್ಲ ಅಂತ ಹೇಳಿದರೆ ಯಾವುದೇ ರೀತಿಯಾಗಿ ಶ್ಯಾಂಪುಗಳನ್ನು ಬಳಸ್ಕೊಳ್ಬೋದು. ಹೆಚ್ಚು ನೊರೆ ಇರುವಂಥ ಶ್ಯಾಂಪುಗಳನ್ನು ಬಳಸ್ಕೊಳ್ಬೇಕು, ಕಂಡೀಷ್ನರ್ ಅಲ್ಲ, ಶ್ಯಾಂಪು ಸಿಗ್ತದೆ ನೋಡಿ, ಅದನ್ನು ಬಳಸಿಕೊಂಡ್ರೆ ಅದನ್ನು ಮತ್ತು ಈ ನೀಮ್ ಆಯಿಲನ್ನು ಒಟ್ಟಿಗೆ ಸ್ಪ್ರೇ ಮಾಡಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡಿಕೊಳ್ಬೇಕು. ಇದರಿಂದ ಏನಾಗ್ತದೆ ಅಂದರೆ ಸಣ್ಣ ಸಣ್ಣ ಮಿಡತೆಗಳಿರ್ತದೆ ನೋಡಿ, ಅದೆಲ್ಲ ಹೋಗ್ತದೆ ಇದರಿಂದ. ಇದೊಂದು ಆರ್ಗ್ಯಾನಿಕ್ ಆಗಿ ಮಾಡುವಂಥದ್ದು. ಸೋಪ್ ವಾಟರನ್ನು ಕೂಡ ಬಳಸಿಕೊಳ್ಬೋದು. ಸೋಪ್ ವಾಟರ್ ಸಿಗದೇ ಇದ್ದರೆ ಯಾವುದಾದ್ರೂ ಶ್ಯಾಂಪನ್ನು ಕೂಡ ಬಳಸಿಕೊಂಡು ಮಾಡ್ಕೊಳ್ಬೋದು. ನೀಮ್ ಆಯಿಲ್ ಮತ್ತು ಸೋಪ್ ವಾಟರ್ ಅಥವಾ ಶ್ಯಾಂಪು ಬಳಸಿಕೊಂಡು ಸ್ಪ್ರೇಯನ್ನು ಮಾಡ್ಕೊಳ್ಬೋದು. ಅಥವಾ ಈ ಎರಡೂ ಏನೂ ಸಿಗಲಿಲ್ಲ ಅಂತ ಹೇಳಿದರೆ ನಮಗೆ ಸುಲಭವಾಗಿ ಮಾರುಕಟ್ಟೆಯಲ್ಲಿ ನಿಂಬೆ ಹಸಿರಿನಂತ ಸಿಗ್ತದೆ. ಇದು ತುಂಬ ಒಳ್ಳೆಯದು ಗಿಡಗಳಿಗೆ. ಯಾವುದೇ ರೀತಿಯಾಗಿ ಹುಳಗಳು ಬಂದರೆ ಇದನ್ನು ನಾವು ಸ್ಪ್ರೇ ಮಾಡಿದರೆ ಉತ್ತಮ ರಿಸಲ್ಟ್ ಇದೆ. ನಾನು ಕೂಡ ಮಾಡಿದ್ದೇನೆ. ಮಲ್ಲಿಗೆ ಗಿಡ ಅಂತಲ್ಲ, ಈ ನಮ್ಮ ಒಗ್ಗರಣೆ ಸೊಪ್ಪು ಇರ್ತದೆ ನೋಡಿ, ನೆಸಲ್ ತಪ್ಪಂತ ಹೇಳ್ತಾರೆ ನೋಡಿ, ಅದರಲ್ಲಿ ತುಂಬ ಹುಳಗಳಾಗ್ತದೆ. ಅದರಲ್ಲಿ ಹೆಚ್ಚಿನ ಹುಳಗಳು ಈ ಮಳೆಗಾಲದಲ್ಲಿ ಹೆಚ್ಚು ಕಂಡುಬರುವಂಥದ್ದು. ಈ ನಿಂಬೆ ಆ್ಯಸಿಡನ್ನು ತೆಗೆದುಕೊಂಡು ಆ ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಇದರಿಂದ ನಾವು ಆ ಹುಳಗಳನ್ನು ತುಂಬ ಕಂಟ್ರೋಲ್ ಮಾಡ್ಬೋದು. ಇದನ್ನು ನಾನು ನನ್ನ ಮನೆಯಲ್ಲಿ ಈ ಒಗ್ಗರಣೆ ಸೊಪ್ಪಿನ ಗಿಡ ಉಂಟು, ಅದಕ್ಕೆ ಹಾಕಿದ್ದೇನೆ. ಇದರಿಂದ ಒಳ್ಳೆ ರಿಸಲ್ಟ್ ಇದೆ.
ಇದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಇದು ತುಂಬ ಸಮಯದವರೆಗೆ ಬರುತ್ತೆ. ಇದನ್ನು ನೀವು 1 ಲೀಟರ್ ನೀರಿಗೆ 2 ml ಆ ಥರ ಹಾಕ್ಕೊಳ್ಬೋದು. 5 ಲೀಟರ್ ನೀರಿಗೆ ಆದರೆ 10 ml ಈ ಥರ ಹಾಕಿಕೊಂಡು ಸಿಂಪಡಣೆಯನ್ನು ಮಾಡ್ಕೊಳ್ಬೋದು. ನೀಮ್ ಆಯಿಲ್ ಸಿಗದೇ ಇದ್ದರೆ ಈ ನಿಂಬೆ ಆ್ಯಸಿಡನ್ನು ಹಾಕಿ. ಒಂದು ವೇಳೆ ನಿಮಗೆ ನೀಮ್ ಆಯಿಲ್ ಸಿಗ್ತದೆ ಅಂತ ಹೇಳಿದರೆ ಅದು ಕೂಡ ಗಿಡಗಳಿಗೆ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ಇದನ್ನು ನೀವು ಒಗ್ಗರಣೆ ಸೊಪ್ಪಿನ ಗಿಡ ಅಂತಲ್ಲ, ದಾಸವಾಳ ಗಿಡದಲ್ಲಿಯೂ ಕೂಡ ಹೆಚ್ಚಿನ ಹುಳಗಳು ಬರ್ತದೆ. ಅದಕ್ಕೆ ಕೂಡ ನೀವು ಸ್ಪ್ರೇಯನ್ನು ಮಾಡ್ಬೋದು. ಗಿಡದಲ್ಲಿ ಯಾವುದೇ ರೀತಿಯಾಗಿ ಹುಳದ ಸಮಸ್ಯೆ ಬಂದರೆ ಇದನ್ನು ನೀವು ಸ್ಪ್ರೇ ಮಾಡಿದರೆ ಖಂಡಿತವಾಗಿ ಇದರಲ್ಲಿ ಗಿಡಗಳಿಗೆ ಹುಳದ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಇದು ಆರ್ಗ್ಯಾನಿಕ್ ಆಗಿರುವಂಥದ್ದು, ಕೆಮಿಕಲ್ ಅಲ್ಲ ಇದು. ವೀಕ್ಷಕರೇ, ಇದನ್ನು ನಾನು ಹಾಕಿದ್ದೇನೆ, ಹಾಗಾಗಿ ಗಿಡದಲ್ಲಿ ಒಳ್ಳೆಯ ರಿಸಲ್ಟನ್ನು ಕೂಡ ಕಂಡಿದ್ದೇನೆ. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.